ಶಿವ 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 ಶಿವ. ಬೆಳಗ್ಗೆವರೆಗೂ ಲೈವ್ ಮಾಡಿ. ಹಾಂ, ಅದೇ ಅಂದ್ಕೊಂಡಿದ್ದೀನಿ, ನೋಡೋಣ. ಇದರಲ್ಲೇ ಜಾಗರಣೆ ಆಗೋಗುತ್ತೆ. ಆಮೇಲೆ ಬರ್ತೀನಿ. ಅಯ್ಯೋ ಕೆಂಪಿ, ನಮಸ್ಕಾರ ಅಣ್ಣ. ಎಷ್ಟು ದಿನಗಳ ನಂತರ ನನ್ನ ಲೈವ್ಗೆ ಬಂದಿದ್ದೀರಾ? ನೀನು ನಿದ್ದೆ ಮಾಡಲ್ವಾ? ಇಲ್ಲ, ಜಾಗರಣೆ ಮಾಡೋಣ, ಲೈವ್ ಜಾಗರಣೆ, ಲೈವ್ ಜಾಗರಣೆ ಮಾಡೋಣ. ಊಟ ಆಯ್ತಾ ಬಿ ಪಿ ಆರ್ ಅಣ್ಣ? ಏನು ಊಟ ಮಾಡಿದ್ರಿ? ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮಸ್ಕಾರ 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 ನಮಸ್ಕಾರ. మా అమ్మ కాల్ చేస్తుంది. Okay okay okay. ಸಣ್ಣ ತಂಗಿ ಒಳ್ಳೆ ನಿದ್ದೆ ಮಾಡ್ತೀಯ ನೋಡು. ನಂಗೆ ನಿದ್ದೆ ಬಂದರೆ ಒಳ್ಳೆ ನಿದ್ದೆ ಮಾಡ್ತೀನಿ. ನಿದ್ದೆವರೆಗೂ ಬರೋವರೆಗೂ ಜಾಗರಣೆ. ಟೆಂಪಲ್ ಹಾಂ, ಸರಿ ಸರಿ. ఎవరు ಜೈ? ಓಂಕಾರ್ ಓಂಕಾರ್ ಲೈವ್ ಬರ್ತಾ ಇದ್ರಲ್ಲ ಓಂಕಾರ್ ಓಂಕಾರ್ ಅವರು ಅವರು. ನಾನೇ ಜೈ, ನಾನೇ ಓಂಕಾರ್, ನಾನೇ ಸಿದ್ದು ಅಲ್ವಾ ಓಂಕಾರ್? ಬಿ ಪಿ ಆರ್ ಅಣ್ಣ ಎಷ್ಟಾಯ್ತು? ಮೋನೋ ಆಯ್ತಾ? ನಂದು ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ಆಗುತ್ತೆ ಬಿಡಿ. మీరు ఎవరు ಓಂಕಾರ್? ಜೈ ಜಯ ಓಂಕಾರ್, ಓಂಕಾರೇ ಜೈ. ಚರಣ್ ತೇಜ್, hello hello.
ಡಬಲ್ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿಲ್ಲ ಅಂದರೆ ಟ್ಯಾಪ್ ಮಾಡಿ. ಇಲ್ಲ ಮೋನೋ ಯಾಕೆ? ನಾನು ಸಿದ್ದು. ಓ ಓ, ಡಬಲ್ ಟ್ಯಾಪ್ ಮಾಡಿ, ಒಂದು ಲೈಕ್ ಕಡೆ. ಎಂತ ಇದು? ಹ್ಮ್. జై ಅವರು తిన్నారా మీరు ఓంకార్? బా మీరు తెలుగు మాట్లాడుతా ఉన్నారు. అందరూ తెలుగు మాట్లాడండి మాట్లాడండి. నాకే తెలుగు రా రాదు, ఏం చేసేది? వేపారಣ್ಣ, ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ನಂದು ಇವತ್ತು ಝೀರೋ ವಾಚ್ ಅವರ್ ಆ್ಯಡ್ ಆಗೈತೆ, ನಿನ್ನೆನೂ G zero watch hour add ಆಗೈತೆ. ನಾಳೆ ಏನು ಆ್ಯಡ್ ಆಗುತ್ತೋ ಗೊತ್ತಿಲ್ಲ. ಆ್ಯಡ್ ಆಗುತ್ತೋ ಇಲ್ಲ ಅದು ಝೀರೋನೇ ಇರ್ತೈತೋ ಗೊತ್ತಿಲ್ಲ. ಇವತ್ತು ಆ್ಯಡ್ ಆಗಿಲ್ಲ ವಾಚ್ ಅವರ್. ಹಿಂಗೆ ಮಾಡಿದ್ರೆ ನಾನು ಟೂ ತೌಸಂಡ್ ಟ್ವೆಂಟಿ ಸೆವೆನ್ಗೆ ಮೌನ ಮಾಡ್ಕೊತೀನಿ. నాకు తెలుగు లేదు. అవునా? సరే సరే సరే. ಊಟ లేదు. ನಮ್ಮದು ಅಂದ್ರಾ? ಹ್ಞೂ.